ಇದೇನಿದು?
90.
ಡಾಂಕಿ. ಹೆಂಗನ್ನತ್ತೆ ಡಾಂಕಿ? ತೋರ್ಸು Nail polish.
Happy happy.
ಪಪ್ಪ ಎಲ್ಲೋಗಿದ್ದಾರೆ? Piece. Stove off ಮಾಡಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ವಲ್ಪ ಬೇಕು ನಿಂಗೆ ಇವಾಗ.
No.
ಏನು ಮಿಯೋ ಮಿಯೋ ಮಸ್ತಾಗಿದ್ದು ಮಾತ್ರ. ಅದಕ್ಕೆ ಅನ್ಸುತ್ತೆ Kiran ಗೆ ಇದು ಫೇವ್ರೇಟ್. ಹಾಯ್ ಎಲ್ಲರೂ ನಮಸ್ಕಾರ, welcome back to Deepa Kiran's channel. ಸಾಯಂಕಾಲ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಮಿಲ್ಕ್ ಕುಡ್ಸೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಟೆರೆಸ್ ಕರ್ಕೊಂಡು ಹೋಗಿದ್ದೆ ಸ್ವಲ್ಪ ಹೊತ್ತು. ಸ್ವಲ್ಪ ಬಿಸಿಲು ಅನಿಸ್ತು ಇನ್ನು ಯಾಕೋ ಇವತ್ತು. ಎಷ್ಟಾಗಿದೆ ಟೈಮ್? ಹಾಂ, ಇವಾಗ 5 ಆಗಿದೆ. ನಾವು ಹೋದಾಗ ಒಂದು 4:30 ಆಗಿತ್ತು. ಸ್ವಲ್ಪ ಬಿಸಿಲು ಅನಿಸ್ತಾ ಇತ್ತು, ಸೊ ಅದಕ್ಕೆ ಕೆಳಗೆ ಕರ್ಕೊಂಬಂದ್ಬಿಟ್ಟೆ. ಆಮೇಲೆ ಇವಾಗ ಬಂದು ಇವಾಗ ಹಾಲು ಕುಡ್ಸೋಣ ಅಂತ. ಹಾಗೆ Kiran ಸ್ವಲ್ಪ ಕಡಲೆ ಬೀಜ ಇದೆಲ್ಲ ಆರ್ಡ್ರ್ ಮಾಡಿದ್ರು. ಈ ಥರ ಅವ್ರಿಗೆ ಇದಂದ್ರೆ ತುಂಬ ಇಷ್ಟ. ಈ ಥರ ಎಲ್ಲ ಕುಚ್ಕೊಂಡ್ಬಿಟ್ಟು ತಿನ್ನೋಕ್ಕೆ ಉಪ್ಪು ಹಾಕ್ಬಿಟ್ಟು ಮಸ್ತಾಗಿರುತ್ತೆ. ಸೊ ಅದಕ್ಕೆ ಸಾಯಂಕಾಲ ಸ್ನ್ಯಾಕ್ಸು ಆಗುತ್ತೆ, ಅವ್ರು ಬಂದಾಗ ನೈಟ್ ತಿನ್ಕೋತಾರೆ ಅಂತ ಇದನ್ನು ಸ್ವಲ್ಪ ಕುಕ್ಕರ್ಗೆ ಹಾಕಿ ವಿಜಿಲ್ ಓಡ್ಸೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಏನ ಎಷ್ಟು ಬ್ಯುಸಿಯಾಗಿದ್ದಾಳೆ, ಕಟ್ಟೆ ಮೇಲೆ ಕುಣಿಸ್ಬಿಟ್ಟಿದ್ದೀನಿ. ಏನು ಮಾಡ್ತಾ ಇದೀಯಾ?
B D.
ಏನದು ತಿನ್ಬಾರ್ದು ಆಯಿತಾ? ನಿನಗೆ ಹಾಲು ಕಾಯಿಸ್ತಾ ಇದೀನಲ್ಲ. ಹಾಯ್ ಮಾಡು ಎಲ್ಲರಿಗೂ. ನೋಡಿಲಿ, ಹಾಯ್ ಮಾಡು. ಈಗ ಬೇಗ ನೋಡಿಲಿ, ಇಲ್ಲಾಂದ್ರೆ ನಿನಗೆ ಕೆಳಗೆ ಇಳಿಸ್ತೀನಿ ನೋಡು. ಇಳಿಸ್ಲಾ ಕೆಳಗಡೆ? ಹಾಯ್ ಅಂತ ಬಾಯಿಂದ ಹೇಳು. ಹಾಯ್.
I.
ಕೆಳಗೆ ಇಳಿಸ್ತೀನಿ ಅಂದ್ರೆ ಹೇಳಿದ್ ಮತ್ತೆ ಕೇಳ್ತಾಳೆ. ಈ ಅಪ್ಪ ಕಳ್ಳಿಯವಳು. ಸೊ ಬೇಗ ಬೇಗ ಇವಾಗ ಏನು ಕುಡಿತೀಯ ನೀನು?
ಪಾಲು.
ಪಾಲು. ಅಯ್ಯೋ, ನಮ್ಮ ಮನೆ ಎದುರುಗಡೆ ತೆಲುಗು ಅಲ್ವಾ, ತೆಲುಗು ಕಲಿತಾಳೆ. ಪಾಲು, ಹಾಲು ಕುಡಿತೀಯಾ ಪಾಲು ಕುಡಿತೀಯಾ?
ಪಾಲು.
ಪಾಲು ಕುಡಿತೀಯಾ ಹಾಲು ಕುಡಿತೀಯಾ? ಏನು ಬೇಕು? ಯಾ ಮಿಲ್ಕ್, ಹಾಲು, ಪೆನ್ನ.
Pen.
Thank you, thank you.
Pen to B.
ನೋಡಿ, ಅರ್ಧನೂ ಎಲ್ಲ ಇಷ್ಟೇ ಹಾಲು ಹಾಕಿದ್ದೀನಿ, ಮಿಕ್ಕಿದ್ದೆಲ್ಲ ವಾಟರ್ ಆ್ಯಡ್ ಮಾಡಿಬಿಡ್ತೀನಿ. ಸೊ ಸ್ವಲ್ಪ ಮಿಲ್ಕ್, ಜಾಸ್ತಿ ವಾಟರ್ ಹಾಕಿ ಇವಾಗ ಮಿಲ್ಕ್ ಏನಾಗೆ ರೆಡಿ ಮಾಡೋಣ. ಏನಂತರೂ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾಳೆ. ಕಟ್ಟೆ ಮೇಲೆ ಕುಣಿಸಿದ್ರೆ ಎಲ್ಲ ಸಿಕ್ಕುತ್ತೆ ಅವಳಿಗೆ ಅಲ್ಲ? Naughty baby,
Happy me.
naughty baby.
Happy me.
ಪಪ್ಪ ಎಲ್ಲೋಗಿದ್ದಾರೆ?
Happy.
Piece. ಇದೊಂದು ಹೇಳ್ತಾಳೆ, ಪಿಸ್. ಪಪ್ಪ ಯಾವಾಗ ಬರ್ತಾರೆ?
Pen.
ನೈಟಾ?
ನೀನು ಏನು ತಿಂದೆ ಮಧ್ಯಾಹ್ನ ಮಮ್ಮಮ್? ಏನು ತಿಂದೆ?
Appam.
ಅಪ್ಪಮ್ಮ ಯಮ್ಮ ದೇವಡ, ನಿನ್ನೆ ತಿಂದಿದ್ದದು ಅಂಬ್ಲಿ. ಇವತ್ತು ಅಂಬ್ಲಿ ಮಾಡಿದ್ದೆ, ಅಂಬ್ಲಿ ತಿನ್ಲಿ. ಏನು ತಿಂದೆ?
Ambli.
ಓ ಅಂಬ್ಲಿ. ಎಲ್ಲ ಗಲೀಜು ಮಾಡ್ತಾ ಇದೆಯಾ ಕಟ್ಟೆ ಎಲ್ಲ. ಇದು ನೋಡಿ, ತಿನ್ನೋದಿಲ್ಲ ಬಿಡಲ್ಲ, ಸುಮ್ಮನೆ ತರಿಸ್ತಾರೆ Kiran. ನಾನಂತೂ ತಿನ್ನಲ್ಲ ಇದೆಲ್ಲ, ಕೈ ಅಲ್ಲಿಂದ ತೆಗ್ದು ತಿನ್ನೋಷ್ಟಿಗೆ ಯಪ್ಪ ಸಾಕಾಗೋಗ್ಬಿಡುತ್ತೆ. ಎರಡು ತರಿಸಿದ್ರು, ಒಂದು ಲಲ್ಲಿಗೆ ಇಷ್ಟ ಅಂತ ಅವಳಿಗೆ ಕೊಟ್ಟೆ ದೊಡ್ಡದು. ಇದು ಇದಾದ್ರೂ ತಿಂತಾರೆ ಅಂತಂದ್ರೆ ಇಲ್ಲ, ತಿನ್ನಕ್ಕೆ ರೆಡಿ ಇಲ್ಲ.
ದಡ್ಡಿ.
ಏನದು? ಕಬ್ಬು.
ಡಬ್ಬು.
ಕಬ್ಬು ಹೇಳು,
ಡಬ್ಬು.
ಕಬ್ಬು.
ಡಬ್ಬು.
ಅವಳದು ಹಾಲು ಇಲ್ಲಿ ಕಾಯಿಸ್ ರೆಡಿ ಆಗ್ತದೆ. ಅಷ್ಟೊತ್ತಿಗೆ ಇದು ಸ್ವಲ್ಪ ಮಣ್ಣು ಮಣ್ಣು ಇದ್ದಂಗಿದೆ, ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ವಿಜಿಲ್ ಓಡಿಸ್ತೀನಿ. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕೂಗಿಸ್ಕೋತೀನಿ. ಆ್ಯಕ್ಚುಲಿ Kiran ಕಡಲೆ ಬೀಜ ತಂದು 3 ದಿನ ಆಯಿತು. 2 ದಿನದಿಂದ ಆಫೀಸಿಂದ ಬರ್ತಾರೆ, ಆ ಕಡಲೆ ಬೀಜ ಮಾಡಿದ್ಯಾ ಅದು ಅಂತ ಕೇಳ್ತಾ ಇರ್ತಾರೆ 2 ಡೇಸಿಂದ. ನಾನು ಅದಕ್ಕೆ ಸುಮ್ಮನೆ ಕುದ್ಸೋಕೆ ಹೋಗಿಲ್ಲ, ಯಾಕಂದರೆ 2 ಡೇಸಿಂದ ಹೆವಿ ಊಟನೇ. ಮೊನ್ನೆ ಮಾಡಿದಾಗ ಅದು ಗೋಬಿ ಎಲ್ಲ ಮಾಡ್ಕೊಂಡು ತಿಂದ್ವಿ ಮಧ್ಯಾಹ್ನಕ್ಕೆ, ಅದು ಬದನೆಕಾಯಿ ಅದು ಇದಾಯಿತು. ಅದನ್ನ ಇನ್ನೇದು ನಾನು ಸಾಂಬಾರು ಮಾಡಿದ್ದೆ, ಕಾಳು ಪಲ್ಯ ಇತ್ತು, ರೊಟ್ಟಿ ಇತ್ತು, ಆಂಟಿ ಮುದ್ದೆ ಬೇರೆ ಕೊಟ್ಟರು, ಅನ್ನ ಎಷ್ಟೊಂದು ಇತ್ತು. ಮತ್ತೆ ಅಷ್ಟು ಹೆವಿ ಊಟ ಇರೋ ಟೈಮಲ್ಲಿ ಮತ್ತೆ ಇದೆಲ್ಲ ಕಡಲೆ ಬೀಜ ತಿನ್ಕೊಂಬಿಟ್ರೆ ಮತ್ತೆ ಊಟ ಎಲ್ಲ ಹಂಗೆ ಮಿಕ್ಬಿಡುತ್ತೆ ಅಂದ್ಬಿಟ್ಟು ನಾನು 2 ಡೇಸಿಂದ ಮಾಡಿಲ್ಲ. ಬಂದು ಬಂದು ಕೇಳ್ತಾ ಇದ್ದಾರೆ, ರಾತ್ರಿ ಬಂದು ಅಡುಗೆ ಮನೆ ನೋಡೋದು, ಇವತ್ತಾದರೂ ಕುದಿಸಿದೀನೋ ಇಲ್ಲ ಶೇಂಗಾನ ಅಂತ. ಸೊ ಇವತ್ತು ಮಾಡಿಲ್ಲ ಅಂದರೆ ಮತ್ತೆ ಬೇಜಾರಾಗ್ಬಿಡ್ತಾರೆ. ಸೊ ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ, ಇನ್ನೇನು ವಿಜಿಲ್ ಹೊಡಿಸ್ಬೇಕು. ಮಿಲ್ಕ್ ಕೂಡ ರೆಡಿಯಾಗಿದೆ. ಯಪ್ಪ ಇವಳಂತ್ರೂ ಕಟ್ಟೆ ಮೇಲೆ ಕುನ್ಸಿದ್ರೆ ಒಂದು, ಕುನ್ಸಿಲ್ಲ ಅಂದ್ರೆ ಒಂದು, ಕೆಳಗಿದ್ರೆ ಅಳ್ತಾಳೆ ಕುನ್ಸು ಕುನ್ಸು ಅಂತ. ಕುನ್ಸಿದ್ರೆ ಎಲ್ಲ ಕಟ್ಟೆ ಎಲ್ಲ ಮೆಸ್. ಹೆಂಗ್ ಮಾಡಿದಾಳೆ ಇಷ್ಟು ಸಾಯಂಕಾಲ ಇವಾಗ ತಾನೆಲ್ಲ ಕ್ಲೀನ್ ಮಾಡಿದೀನಿ, ಕಿತ್ತಾಕಿ ಎಸ್ತಾಕಿದಾಳೆ, ಇದೆಲ್ಲ ಕಿತ್ತಾಕಿದಾಳೆ. ಏನಿದು?
Satish.
ಏನು Chocolate?
Satish. Satish.
ಚಾಕಿಶ್ ಚಾಕಿಶ್ ಅಂತಾಳೆ ಇದಕ್ಕೆ. ಎತ್ತು ಹಾಕು, ಇದಕ್ಕೆಲ್ಲ ಹಾಕು, ಎತ್ತಿಡು. ಎಲ್ಲ ಎಲ್ಲ ಬಿಸಾಡ್ತಾ ಇದೆಯಾ ಅಯ್ಯ ನಾನೇನು. ಓಕೆ, ಮಿಲ್ಕ್ ರೆಡಿ ಆಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ವಲ್ಪ ಇದು ಬೆಲ್ಲ ಹಾಕೊತೀನಿ, 1 ಸ್ಪೂನ್. ಫಿಲ್ಟ್ರ್ ಮಾಡ್ಕೊಬಿಡ್ತೀನಿ, ಬೆಲ್ಲದಲ್ಲಿ ಏನಾದರೂ ಮಣ್ಣು ಥರ ಏನಾದರೂ ಇದ್ದರೆ ಅಂತ, ಕೆನೆ ಎಲ್ಲ ಇದ್ದರೆ ಏನಕ್ಕೆ ಅಂತ. ಸೊ ಇದನ್ನು ಫಸ್ಟ್ ಫಿಲ್ಟ್ರ್ ಮಾಡಿಕೊಂಡ್ರೆ ಏನ ಮಿಲ್ಕ್ ರೆಡಿ. ಡೈಲಿ ಹಿಂಗೇನೆ ನಾನು ಇಷ್ಟೇ ಕೊಡೋದು, ಇಷ್ಟೇ ಕ್ವಾಂಟಿಟಿಲಿ, ಸ್ವಲ್ಪನೇ, ಜಾಸ್ತಿ ಕೊಡೋಕೆ ಹೋಗಲ್ಲ ಸ್ಟಾರ್ಟಿಂಗಲ್ಲ ಅಂತ. ಸೊ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ. ನಾನು ಬೆಲ್ಲ ಸ್ಟವ್ ಎಲ್ಲ ಆಫ್ ಮಾಡಿದ್ಮೇಲೆ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ದಿನ ನಾನು ನೋಡಿದ್ದೀನಿ, ಕುದಿಬೇಕಾದ್ರೆ ಬೆಲ್ಲ ಹಾಕ್ಬಿಟ್ರೆ ಹಾಲು ಒಡೆದೋಗ್ಬಿಡುತ್ತೆ. ಸೊ ಅದಕ್ಕೆ ಟೀ ಮಾಡಬೇಕು ಅಂದ್ರೇನು ಅಷ್ಟೇ ಲಾಸ್ಟಲ್ಲಿ ಹಾಕ್ತೀನಿ. ಎಷ್ಟೊಂದು ಸರಿ ನಾನು ಟೀಗಿಟ್ಟಾಗ ಬೆಲ್ಲ ಹಾಕ್ದಾಗ ತಕ್ಷಣ ಹಾಲು ಟೀಗಿಟ್ಟಿದ್ದೆಲ್ಲ ಒಡೆದೋಗ್ಬಿಡ್ತಿತ್ತು, ಕುಡಿಯೋಕ್ಕೆ ಆಗ್ತಿರಲಿಲ್ಲ, ಎಷ್ಟೊಂದು ಸರಿ ಹಂಗೆ ಆಗ್ತಿತ್ತು. ಸೊ ಅದಕ್ಕೆ ಬೆಲ್ಲ ಎಂದ ಅಂತಲೇ ಗೊತ್ತಾಯಿತು. ಲಾಸ್ಟಲ್ಲಿ ಹಾಕಿದ್ರೆ ಏನೂ ಆಗಲ್ಲ, ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ಸೊ ಲಾಸ್ಟಲ್ಲಿ ಹಾಕೋದು ನಾನು ಬೆಲ್ಲನ. ಏನು ತಿಂತಾ ಇದ್ದೀರಾ ಮೇಡಮ್? ಹಾಂ, ಹಾಲು ರೆಡಿ ಇದೆ, ಇನ್ನೇನು ತಿಂತಾ ಇದೀಯ ನೀನು? ಹಾಂ, ಕೈ ಕೊಡಿಲ್ಲ, ಏನದು?
ಎಲ್ಲಿ ಸಿಕ್ತಿದ್ದು? ಹಾ,
ಅಲ್ಲೇ ಅಲ್ಲೇ.
ಅಲ್ಲಿಯಾ? ಒಂದೊಂದು ಸೆಕೆಂಡ್ ಅಲರ್ಟ್ ಇರಬೇಕು. ಎಷ್ಟು ಪಾ ನಂಗೆ ಇವಳು ಬಾಲ್ಕನಿಗೆ ಬಿಡೋಕ್ಕೆ ಭಯ ಆಗ್ಬಿಟ್ಟಿದೆ. ಅದು ಹಾಕ್ಸಿದೀವಿ ನೆಟ್ಟೆಲ್ಲ, ಆದರೂ ಕೂಡ ಭಯನೇ. ಅದ್ರ ಮೇಲೆ ಬೇರೆ ಹತ್ತಕ್ಕೆ ಕಲಿತಾ ಇದ್ದಾಳೆ. ಚೇರ್ಸ್ ಇಟ್ಟಿದ್ದೀವಲ್ಲ, ಅದ್ರ ಮೇಲೆ ಹತ್ತಿ ಹತ್ತಕ್ಕೆ ಹೋಗ್ತಾಳೆ. ಅಪ್ಪ, ನಾನು ಇವತ್ತು ನೋಡಿ ಟೆನ್ಷನ್ನೇ ಆಗೋಗ್ಬಿಡ್ತು. ಹಾಕು ಎಲ್ಲ ಸುರಿ. ಅದಕ್ಕೆ ಅವಳಿಗೆ ಬಾಲ್ಕನಿ ಫುಲ್ ಸ್ಲೈಡ್ ಓಪನೇ ಮಾಡಲ್ಲ, ಕ್ಲೋಸಲ್ಲೇ ಇರುತ್ತೆ. ನಾನೇನಾದರೂ ಹೋದ್ರಷ್ಟೇ ಇವಳ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಯಾವತ್ತೂ ಓಪನ್ ಮಾಡಲ್ಲ ಅದು. ಜಸ್ಟ್ ಹಾಲು ಕುಡಿದ್ಲು, ಹೆಂಗೆ ಆಡ್ತಿದ್ದಾಳೆ ನೋಡಿ ಎದ್ದು. ಯಾ ನಾಚಿಕೆ, ಅವಳ ಬಗ್ಗೆ ಮಾತಾಡ್ತಿದ್ದೀವಲ್ಲ ಅದಕ್ಕೆ. I I book ಎಲ್ಲಮ್ಮ ನಿಂದು?
I.
ಏನಿದೆ ಬುಕ್ಕಲ್ಲಿ ತೋರಿಸು, ಓಪನ್ ಮಾಡು. ಇದು ಅವಾಗ ಚಿಕ್ಕೊಳ್ದಾಗ ತೊಗೊಂಬಂದಿದ್ದು Kiran. ಇದು ಇನ್ನೂ ಬುಕ್ಸ್ ಎಷ್ಟೊಂದಿತ್ತು, ಅದು ಆನಿಮಲ್ಸ್ದೆಲ್ಲ ಹಿಂಗೆ ತೋರ್ಸೋದು. ಅದು ಎಲ್ಲಿ ಹೋಗ್ಬಿಟ್ಟಿದೆನೋ ಗೊತ್ತಿಲ್ಲ, ಹುಡುಕಿದ್ವಿ ಸಿಗ್ತಾನೆ ಇಲ್ಲ. ನೋಡೋಣ ಯಾವಾಗ ಸಿಗುತ್ತೋ. ಏನಿದೆ ಇದರಲ್ಲಿ? ಹಿಂದೆ ಬಾಮು,
Ash. Ash.
ಏನಿದು?
Dad.
Dog ಹೆಂಗನತ್ತೆ?
W. W.
ಇದೇನಿದು?
90.
ಡಾಂಕಿ. ಹೆಂಗನತ್ತೆ ಡಾಂಕಿ? ಯಾವಾಗ ಕೇಳಿಸ್ಕೊಂಡಿದ್ದಾಳೋ ಗೊತ್ತಿಲ್ಲ. ಡಾಂಕಿ ಏನಾಗಿಲ್ಲ, ಅದು ಕುಕ್ಕರ್. ಸೊ ಅದೇ ಕಡಲೆ ಬೀಜದು ಕುಕ್ಕರ್. ಅದೇನು?
Umba.
ಗೋಟ್. ಗೋಟ್ ಹೆಂಗನತ್ತೆ?
Dud.
ಗುಡ್. ಇದೇನಿದು? ಹಾರ್ಸ್. ಹೆಂಗನತ್ತೆ? ಹೆಂಗ್ ಹೋಗುತ್ತೆ ಹಾರ್ಸ್? ಹೆಂಗ್ ಹೋಗುತ್ತೆ? ಓಕೆ, ಇದು ಏನು ಗೊತ್ತಿಲ್ಲ. ಇದೇನಿದು?
Big.
ಪಿಗ್ಗ. ಯಪ್ಪ, ಗೊತ್ತಿಲ್ಲ ಅನ್ಕೊಂಡೆ. ಗೊತ್ತಾ ನಿಂಗೆ? ಯಾರು ಹೇಳ್ಕೊಟ್ರು? ಯಾವಾಗ ಒಂದ್ಸರಿ ಹೇಳಿದ್ರೆ ನೆನ್ಪಿಟ್ಕೊಂಡ್ಬಿಟ್ಟಿರ್ತೀಯ. ಸೀರಿಯಸ್ ಆಗಿ ಗೊತ್ತಿಲ್ಲ ಅನ್ಕೊಂಡೆ ಅದು. ಪಿಗ್ ಗೊತ್ತಾ ನಿನಗೆ? ಪಿಗ್ ಮೂತಿ ಹೆಂಗಿದೆ ಅಮ್ಮು? ಮೂತಿ ಹೆಂಗಿದೆ ಅದ್ರದ್ದು? ಕರೆಕ್ಟಾಗಿ ನೋಡೋದು ಹೆಂಗಿದೆ ನೋಡು. ಅದ್ರ ತೋರ್ಸಿ ಹೆಂಗಿದೆ, ಮುಖ ಹೆಂಗಿದೆ, ಮೂತಿ ಹೆಂಗಿದೆ? ಓಕೆ, ನೆಕ್ಸ್ಟ್ ಇದೇನಿದು?
Rabbit.
Wow, ಗೊತ್ತಾ ರ್ಯಾಬಿಟ್? ಇದೇನಿದು?
Rabbit.
ಈ ಕಡೆ ಇರೋದೇನು? ಶೀಪ್. ಬಾ ಬಾ, Black sheep.
Baba. Hello.
ಅಷ್ಟೇ, ಇದೆಲ್ಲ ಗೊತ್ತಿರ್ಲಿಕ್ಕಿಲ್ಲ. ಇಲ್ಲೊಂದು ಯಾವುದೋ ಹೇಳದ್ಲಪ್ಪ, ಅದು ಶಾಕ್ ಆಯ್ತು. ಇದೇನಿದು?
Ash.
ಎಲ್ಲ ಇದು ಆವಾಗಲೇ ಹೇಳ್ದಲ್ಲ ಇದು. ಇದೇನದು?
Dindam.
ಆನೆ, ಎಲಿಫೆಂಟ್, ಝೀಬ್ರಾ. ಝೀಬ್ರಾ ಎಲ್ಲಿದೆ?
And Diba.
ಏನದು? ಬೆಳಿಗ್ಗೆ ಹೇಳಿದ್ಲು, ಮರ್ತೋಗ್ಬಿಟ್ಟಿದ್ದಾಳೆ. ಬಟ್ ಮರ್ತೋಗ್ತಾಳೆ ಅನ್ನೋದಕ್ಕಿಂತ ಎಷ್ಟು ನೆನ್ಪಿಟ್ಕೋತಾಳಪ್ಪ. ನನ್ ಇವಾಗ ಪಿಗ್ಗು ರ್ಯಾಬಿಟ್ ಹೇಳ್ತಾಳಂತ ಗೊತ್ತಿರಲಿಲ್ಲ, ಹೇಳಿದ್ಲು. ಇದೆಲ್ಲ ಸ್ವಲ್ಪ ಇನ್ನೂ ದೊಡ್ಡೋಳಾಗಬೇಕು. ಏನೇನಿದೆ Books ಇದರಲ್ಲಿ?
Dabi. Dabi.
ಎಷ್ಟೊಂದಿತ್ತು ಈ ಥರ ಬುಕ್ಕು, ಅದು ಎಲ್ಲ ಕಳ್ದೋಗ್ಬಿಟ್ಟಿದೆ. ಎಲ್ಲಿ ಕಳ್ದೋಗಿದೆ, ಎಲ್ಲೋಗಿದೆ ಗೊತ್ತಿಲ್ಲ. ಅಮ್ಮ ಮನೇಲಿ ಇದೆಯೋ ಅತ್ತೆ ಮನೇಲಿ ಇದೆಯೋ, ಇಲ್ಲಂತೂ ಇಲ್ಲ.
Tata. Tat.
ಮನೇಲಿ ಶಿಫ್ಟ್ ಮಾಡಬೇಕಾದ್ರೆ ಸಿಗ್ತಾಯಿತ್ತು, ಸಿಕ್ಕಿಲ್ಲ ಅಂದರೆ ಆ ಎರಡರ ಮನೇಲಿ ಒಂದು ಇರಬೇಕು. ಅತ್ತೆ ಮನೇಲಿ ಇಲ್ಲ ಅಂದರೆ ಅಮ್ಮ ಮನೇಲೇ ಇರಬೇಕದು. ಗೊತ್ತಿಲ್ಲ ಯಾವಾಗ ಸಿಗುತ್ತೋ, ಬಟ್ ಸಖತ್ತಾಗಿತ್ತು ಅದೆಲ್ಲ. ಇವಳಿಗೆ ಕರೆಕ್ಟ್ ಟೈಮ್ ಸಿಕ್ಕಿದ್ರೆ ಇವಳಿಗೂ ಎಲ್ಲ ಯೂಸ್ ಆಗುತ್ತೆ.
Do.
Rajma ಮಾಡೋಣ ನೆನ್ಸಿಟ್ರೆ ಇವಾಗ ಮಾಡೋಕ್ಕೆ ಬರುತ್ತೆ ಅಂತ ತೆಗೆದ್ರೆ ಯಾವ ಸೆಕೆಂಡಲ್ಲಿ ಎಲ್ಲ ಬೀಳ್ಸಾಕಿದಾಳೋ ಗೊತ್ತಿಲ್ಲ. ಎಲ್ಲ ಎತ್ಕೊಡು ಬಾಯಲ್ಲಿ, ಅದ್ರೊಳಗಡೆ ಏನು ಹಾಕ್ಬೇಡ, ನನ್ನ ಕೈ ಕೊಡು. ರಬ್ಬರು ಕಿತ್ತಿ ಕೊಡು, ಎಲ್ಲ ಆಯ್ಕೊ. ಇಲ್ಲಿ ಎಲ್ಲಿದೆ ನೋಡಿ, ಎತ್ಕೊಡು. ಯಾಕೆ ಏನೋ ಒಂದಲ್ಲ ಒಂದು ಕೆಲಸ ಇಡ್ತೀಯ ನೀನು? ಅಲ್ಲೆಲ್ಲ ಹೋಗಿ ಅಲ್ಲಿವರೆಗೂ ಹೋಗಿದೆ ನೋಡಿ, ತೊಗೊಂಡ್ ಬಾ. ಯಾಕೆ ಮುಡ್ತೀಯ ನೀನು? ಏನು ಅಲ್ಲೇನು ಇಲ್ಲ.
Ali.
ಯಪ್ಪ, ಸೆಕೆಂಡ್ ಸೆಕೆಂಡ್ಸ್ಗೂ ಎತ್ಕೋ. ಕೆಲಸ ಕೊಡ್ತಾಳೆ ನನ್ನ ಮಗಳು. ನೆನ್ಸೋಣ ಅಂತ ಬಂದೆ. ರಾಜ್ಮಾ ಕೊಡು, ಮತ್ತೆ ಬಾಯಲ್ಲಿ ಇಟ್ಕೊಂಬಿಟ್ಟಿಯ, ಕೊಡು, ಸಿಕ್ಕಾಕೊಳ್ಳುತ್ತೆ. ಸೊ ಮಾಡೋಣ ರಾಜ್ಮಾ ಅಂತ ಎಷ್ಟೊಂದು ದಿನ ಆಯಿತು. ಸೊ ಇವಾಗ ನೆನ್ಸಿದ್ರೆ ನಾಳೆ ಮಾಡ್ಬೋದು. ಹಾಫ್ ಪ್ಯಾಕೆಟ್ ಇತ್ತು, ಫುಲ್ ಹಾಕ್ಬಿಟ್ಟೆ. ಮಾಡೋದು ಮಾಡ್ತೀನಿ, ಸ್ವಲ್ಪ ಜಾಸ್ತಿನೇ ಮಾಡಿಬಿಡೋಣ ಅಂತ. ಮಸ್ತಾಗಿರುತ್ತೆ ಇದು ರಾಜ್ಮಾ, ಮತ್ತು ರೈಸ್ ಜೊತೆನೂ ಚಪಾತಿ ಜೊತೆನೂ ಸಖತ್ತಾಗಿರುತ್ತೆ. ನಾನು ಜಾಸ್ತಿ ರೈಸ್ ಜೊತೆ ತಿಂತೀವಿ ಇದನ್ನು ಮಾಡಿದಾಗೆಲ್ಲ.
Andu.
ಏನಮ್ಮ ಅಲ್ಲೊಂದಿದ್ಯಾ?
Undu.
ಅಯ್ಯೋ ಅಲ್ಲಿದೆ ನೋಡು, ಎತ್ಕೊಡು. ಫ್ರಿಜ್ ಒಳಗಡೆ ಎಲ್ಲ ಹೋಗ್ಬಿಟ್ಟಿದ್ಯಾ? ಕೊಡಮ್ಮ, ಹಾಕು. Thank you. <laughs> ಇಲ್ಲಿ ನೋಡಿ ಬಂದ್ಬಿಟ್ಟು
2 4 2 2 2.
ಚೂಚು ಟಿವಿ ಚೂಚು ಟಿವಿ ಅಂತಿದ್ದಾಳೆ. ಯಾ ಏನಕ್ಕೆ ಚೂಚು ಟಿವಿ ಬೇಕು ನಿಂಗೆ ಇವಾಗ?
No.
ಏನು ಮಿಯೋ ಮಿಯೋ? ಟಿವಿ ಹುಚ್ಚಿಡಿದ್ರೆ ಆಯ್ತಿನ, ಟಿವಿ ಮೊಬೈಲ್ ಹುಚ್ಚು ಬಿಡು ಅದೆಲ್ಲ. ನೋಡಿ ಟಾಯ್ಸ್ ಎಲ್ಲ ಎಲ್ಲೆಲ್ಲಿ ಹೆಂಗೆ ಹಾಕಿದ್ಯಾ ನೋಡಿ, ಎತ್ತಿಡು. ಕ್ಲೀನ್ ಮಾಡೋಣ, ಕ್ಲೀನ್ ಅಮ್ಮಗೆ ಹೇಳೋಣ.
No.
ಸರಿ, ಎಲ್ಲ ಟಾಯ್ಸ್ ರೂಮ್ಗೆ ಇಡೋಗು. ಎತ್ತಿಡು ಎಲ್ಲ. ರಿಮೋಟ್ ಕೊಡು, ಎಲ್ಲ ಟಾಯ್ಸ್ನ ತೊಗೊಂಬಂದಿಲ್ಲ ಹಾಕು. ಗುಡ್ ಗರ್ಲ್ ಯಾನ. ಕುಕ್ಕಿ ಬಿದ್ದಿದ್ದಲ್ಲ ಕುಕ್ಕಿ ಎತ್ಕೊಂಡು ಹೋಗು. ಕುಕ್ಕಿ ತೊಗೊಂಡಾಗ ಕುಕ್ಕಿನೇ ದೊಡ್ಡದಿತ್ತು, ಇವಳು ಇಷ್ಟೇ ಇಷ್ಟಿದ್ಲು ಅವಾಗ ತೊಗೊಂಡಾಗ. ಇವಾಗ ನೋಡಿ.
ಸೊ ಸಾಯಂಕಾಲ ಎಲ್ಲ ಕಸ ಎಲ್ಲ ಗುಡಿಸಿದ್ದಾಯ್ತು, ಕ್ಲೀನ್ ಮಾಡಿದ್ದಾಯಿತು. ಏನ ಕೂಡ ಹಾಲೆಲ್ಲ ಕುಡಿದು ಹಂಗೆ ಅವಳಿಗೆ ಸ್ವಲ್ಪ TV ಕೇಳ್ತಾನೇ ಇದ್ಲು, ಚುಚ್ಚು TV ಹಾಕ್ಕೊಡು ಹಾಕ್ಕೊಡು ಅಂತ. ಸೊ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಕ್ಕೊಟ್ಟೆ, ಇಲ್ಲಾಂದರೆ ನನಗೆ ಪೂಜೆ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಅವಳು ಸ್ವಲ್ಪ ಹೊತ್ತು TV ನೋಡ್ತಾ ಇದ್ಲು. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಆ ಕಡೆ ಸೈಡ್ ಹೋದಾಗ ಇದು ಲಿಕ್ವಿಡ್ ತೊಗೊಂಡಿದ್ವಿ ಪಾಲಿಷ್ ಮಾಡೋಕ್ಕೆ. ಅಂದರೆ ಅಲ್ಲಿ ಎಷ್ಟೊಂದು ಕಡೆ ಮಾಡ್ತಾಯಿದ್ರು. ಅವ್ರು ಹೇಳಿದ್ರು ಈ ಥರ ಒಂದು ಸ್ವಲ್ಪ ಡ್ರಾಪ್ಸ್ನ ಬಟ್ಟೆಗೆಲ್ಲ ಹಾಕ್ಬಿಟ್ಟು ಈ ಥರ ಉಜ್ಜಿದ್ರೆ ಆಯಿತು, ಕ್ಲೀನಾಗಿ ಆಗ್ಬಿಡುತ್ತೆ, ಚೆನ್ನಾಗಾಗುತ್ತೆ ಬೆಳ್ಳಿ ಸಾಮಾನೆಲ್ಲ ಅಂತ. ಇದಕ್ಕೂ ಮುಂಚೆ ಬೆಳ್ಳಿ ಸಾಮಾನೆಲ್ಲ ಸಬೀನ ಬರುತ್ತಲ್ಲ ಪೌಡರ್, ಅದರಿಂದನೇ ವಾಶ್ ಮಾಡ್ತಾ ಇದ್ದಿದ್ದು. ಸೊ ನೋಡೋಣ, ಫಸ್ಟ್ ಟೈಮ್ ನಾನು ಯಾವತ್ತೂ ಈ ಥರ ತೊಗೊಂಡಿಲ್ಲ, ಯಾವ ಥರ ಇರುತ್ತೆ ನೋಡೋಣ ಅಂತ ತೊಗೊಂಬಂದೆ. ಓಕೆ ಓಕೆ ಅನಿಸ್ತು. ಸೊ ಬೇಗ ಬೇಗ ಪೂಜೆ ಕೂಡ ಮಾಡಿಕೊಂಡೆ.
ಸೊ ಏನ ಟೆರೆಸ್ ಮೇಲೆ ಹೋಗಿದ್ದಾಳೆ ಆಟ ಆಡೋಕ್ಕೆ ಅಂತ. ಲಲ್ಲಿ ಬಂದಿದ್ಲು ಕರ್ಕೊಂಡು ಹೋಗ್ತೀನಕ್ಕ ಅಂತ. ನಾನು ಹುಷಾರಂತ ಹೇಳಿದ್ದೀನಿ, ಇಲ್ಲಾಂದ್ರೆ ಅವಳು ಓಡ್ಕೊಂಡು ಹೋಗಿ ಬಿದ್ದಳೋದೆಲ್ಲ ಮಾಡಿಬಿಡ್ತಾಳೆ. ಮಸ್ತಾಗಿದೆ ಮಾತ್ರ. Kiran ಫೇವ್ರೇಟ್. ಆ್ಯಕ್ಚುಲಿ ಏನಾಯ್ತು ಗೊತ್ತಾ, Kiran ಮೆಸೇಜ್ ಮಾಡಿದ್ದಾರೆ, ಇವತ್ತಾದರೂ ಬಾಯ್ಲ್ ಮಾಡು ಪ್ಲೀಸ್ ಇದನ್ನು ಅಂತ. ನಾನು ಆಲ್ರೆಡಿ ಬಾಯ್ಲ್ ಮಾಡಿ ಇಟ್ಬಿಟ್ಟಿದ್ದೀನಿ, ನಂಗೆ ಗೊತ್ತಿತ್ತು ಇವತ್ತು ಕೇಳೇ ಕೇಳ್ತಾರೆ ಅಂತ, ಅದಕ್ಕೆ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಜಸ್ಟ್ ಪೂಜೆ ಎಲ್ಲ ಮಾಡಿದೆ, ಬೆಳಗ್ಗೆ ಮಾಡೋಕ್ಕೆ ಆಗಿಲ್ಲ, Kiran ಹಂಗೆ ಹೋಗ್ಬಿಟ್ಟಿದ್ರು ಅರ್ಜೆಂಟಲ್ಲಿ. ಸೊ ಎಲ್ಲ ಸಾಮಾನೆಲ್ಲ ವಾಶ್ ಮಾಡೋದಿತ್ತು, ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ನೋಡಿ ಪೂಜೆ ಮಾಡಿ ಇವಾಗ ಬಂದು ಬಾಲ್ಕನಿಲಿ ಕುತ್ಕೊಂಡು ತಿಂತಾ ಇದ್ದೀನಿ. ಯಾನ ಇಲ್ಲ ಇದ್ದರೆ ಇಲ್ಲ ತಿನ್ನೋಕ್ಕೆ ಬಿಡಲ್ಲ ಅವಳು, ಕಿತ್ತಾಕ್ತಾಳೆ. ಮಸ್ತಾಗಿದ್ದು ಮಾತ್ರ. ಅದಕ್ಕೆ ಅನ್ಸುತ್ತೆ Kiranಗೆ ಇದು ಫೇವ್ರೇಟ್. ಬಟ್ ಇದು ಏನೋ ಒಂಥರ ಫ್ರೆಶ್ ಆಗುತ್ತೆ, ಒಂಥರ ಚೆನ್ನಾಗಿತ್ತು ಒಳಗಡೆ ಎಲ್ಲ. ಅದು ಬೇರೆ ಉಪ್ಪು ಕರೆಕ್ಟಾಗಿ ಹಾಕಿದ್ನ, ಸಕ್ಕತ್ತಾಗಿತ್ತು. Kiran ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ಏನೋ ಬರೋಷ್ಟಕ್ಕೆ ಬೇಗ ಅಡುಗೆ ಮಾಡ್ಕೋಬೇಕು. ನೋಡಿ ಕುಕ್ಕರ್ ಅವಸ್ಥೆ ಹೆಂಗಾಗಿದೆ ಹಾಕಿದ್ದಕ್ಕೆ. ಸೊ ಇದು ಬದನೆಕಾಯಿ ಇದೆ, ಆಲ್ರೆಡಿ ಎರಡು ತೊಗೊಂಬಂದಿದ್ರು, ಒಂದು ಆಲ್ರೆಡಿ ರೆಸಿಪಿ ಮಾಡಿದ್ರಲ್ಲ Kiran. ಇದ್ರ ಏನು ಮಾಡೋದಂತ ನೋಡ್ತಿದ್ದೀನಿ. ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ರೈಸ್ ಜೊತೆ ಇದೇನಾದರೂ Chutney ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಏನೋ ಬರೋಷ್ಟಿಗೆ ಬೇಗ ಅಡುಗೆ ಮಾಡಿಬಿಡ್ಬೇಕು. ಸಾಯಂಕಾಲ ಅವಳು ಮಲ್ಕೊಂಡಿಲ್ಲ, ಮೇ ಬಿ ಊಟ ಮಾಡಿಸಿದ್ರೆ ಬೇಗ ಮಲ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಏನು ಅಡುಗೆ ಮಾಡೋದಂತ ಅದೇ ಬದನೆಕಾಯಿ ಹೇಳೋದನ್ನ ಮಿಕ್ಕಿದೆ, ಅದರಿಂದ ಏನಾದರೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಒಂದ್ಸರಿ Kiran ಮಾಡಿದರು, ನೋಡಿದ್ರಲ್ಲ, ಎರಡು ತರಿಸಿದ್ದಾರೆ, ಒಂದು ಆಲ್ರೆಡಿ ಮಾಡಿದ್ದಾರೆ, ಇಬ್ಬರಿಗೆ ಎರಡೇ ಅಷ್ಟು, ಎರಡು ಸಾರಿ ತಿನ್ನಂಗಾಯಿತು. ಇನ್ನೊಂದು ಮಿಕ್ಕಿದೆ, ಅದರಿಂದ ಏನಾದರೂ ಮಾಡ್ಬೇಕು. ಇವಾಗ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಾಗ ಸಾಯಂಕಾಲ ಮಲಗಿಸಿಲ್ಲ ನಾನು. ಸೊ ಅವಳು ಬರೋಷ್ಗೆ ಮೇಲೆ ಹೋಗಿದ್ದಾಳೆ ಆಟಾಡೋಕ್ಕೆ. ಅವಳು ಬರೋಷ್ಗೆ ಅಡುಗೆ ಮಾಡಿದ್ರೆ ಬಂದ ತಕ್ಷಣ ತಿನ್ನಿಸ್ಬಿಟ್ಟು ಅವಳಿಗೆ ಮಲ್ಸ್ಬೋದು, ಮಲ್ಕೋತಾಳೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಅವಳು ಹಂಗೆ ಅಂದರೆ ನಾವು ಮಲ್ಕೊಂಡಾಗ ಮಲ್ಕೊತಾಳೆ, ನಾವು ಎದ್ದಾಗ ಎದ್ದೊಳ್ತಾಳೆ, ಹಂಗೆ ಆಗ್ಬಿಟ್ಟಿದ್ದಾಳೆ, ಏನೂ ಮಾಡೋಕ್ಕಾಗಲ್ಲ. ಎಷ್ಟೇ ನಿದ್ದೆ ಇದ್ರೂ ಸಹ ಅವಳು ಮಲಗಲ್ಲ ಹಂಗೆ. ಸೊ ನೋಡೋಣ, ಬೇಗ ಬೇಗ ಅಡುಗೆ ಮಾಡೋಣ. ಇನ್ನೇನು 1 ಅವರಲ್ಲಿ Kiran ಕೂಡ ಬರ್ತಾರೆ. ಕರೆಕ್ಟ್ ನನಗೆ ಅಡುಗೆ ಟೈಮಿಂಗ್ ಇವಾಗ. ಸೊ ಬೇಗ ಬದನೆಕಾಯಿಂದ ಏನಾದರೂ ರೆಸಿಪಿ ಮಾಡಿಬಿಡ್ತೀನಿ, ಅದ್ರ ಜೊತೆ ಅನ್ನ ಕೂಡ ಮಾಡಿಬಿಡ್ತೀನಿ. ಈ ಅಡುಗೆ ಸ್ಟಾರ್ಟ್ ಮಾಡೋಣ ಅನ್ನೋ ಅಷ್ಟಿಗೆ ಬಂದ್ಲು. ಅಲ್ಲಿ ಹೋಗ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಬೊಟ್ಟೆಲ್ಲ ಇಟ್ಕೊಂಡ್ಬಂದಿದ್ದಾಳೆ. ಎಲ್ಲಿ ಲಲ್ಲಿ ಅಕ್ಕ?
ಅಮ್ಮ ಅಮ್ಮ ಹೇಳಿಯ ಅಮ್ಮ.
ಬಾ ಒಳಗ್ ಬಾ ನೋಡು, ಮನೇಲಿ ಬೇಡ ಅಂತಲ್ಲ, ಒಟ್ಟು ಹೊರಗೆ ಹೋಗ್ಬೇಕು.
ಚಪ್ಪಲಿ ಬೇಡ, ಒಳಗಡೆ ಹೋಗಿ. ಸೊಳ್ಳೆ ಸೊಳ್ಳೆ, ಓಡು ಓಡು ಓಡು.
ಬಾ ಅಲ್ಲಿ ಸೊಳ್ಳೆ ಬರ್ತವ, ಬಾ ಬಾ ಬಾ, ಬೇಗ ಬಾ ಬೇಗ ಬಾ. ನೋಡಿ ಬರಲ್ಲ
ದೋತು ಇಲ್ಲ. ಓ ಯಾ ದೋತು ಇಲ್ಲ.
ಮನೆಗಂದ್ರೆ ಬರಲ್ಲ.
ಮಾಡ್ತೀನಿ ಬಾ. ಮಮ್ಮ ಕರೀತೈತ್ ನೋಡು. ಸರ ಡಮ್ಮಂತ ಬೀಳ್ತೀಯ, ಬಾಯ್, ನಾನು ಹೋಗ್ತೀನಿ ಸ್ವಲ್ಪ.
ಸೊ ಬದನೆಕಾಯಿ Chutney ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಮೊನ್ನೆ ಆಲ್ರೆಡಿ Kiran ಮಾಡಿದ್ರಲ್ಲ ಅದು ಪಲ್ಯ, ಅದು ಬೇರೆ ಥರ ಇತ್ತು. ಸೊ ಇವಾಗ ಮತ್ತೆ ಅದೇ ಥರ ಎಲ್ಲ ಏನಕ್ಕೆ ಮಾಡೋದು, ಬೇರೆ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನೈಟ್ ಟೈಮ್ ಚಪಾತಿ ತಿನ್ಬೇಕಂತ ಅನ್ನಿಸ್ತಾ ಇರಲಿಲ್ಲ. Kiran ಕೂಡ ಕಾಲ್ ಮಾಡಿ ಕೇಳಿದೆ ಏನು ಮಾಡಿದ್ರೆ ಓಕೆ ಅಂತ, ಚಪಾತಿನ ಅಥವಾ ರೈಸ್ ಅಂತ.
ಹಾ
ಬದನೆಕಾಯಿ ಇದೆ ಅಲ್ಲ, ಅದನ್ನೇ ಮಾಡ್ತಾಯಿದ್ದೀನಿ, ಯಾವ್ದು ಬೆಟ್ರು ಅಂತ ಕೇಳಿದ್ದಕ್ಕೆ ನಾನು ರೈಸೇ ಮಾಡು ಅಂತ ಹೇಳಿದ್ರು. ಅವರು ಮಧ್ಯಾಹ್ನ ಟೈಮ್ ಏನಾದರೂ ಚಪಾತಿ ಆ ಥರ ತಿನ್ಕೊಂಡಿದ್ರೆ ನೈಟ್ ಮತ್ತೆ ಚಪಾತಿ ಇಷ್ಟಪಡಲ್ಲ. ಸೊ ಅದಕ್ಕೆ ರೈಸ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಬದನೆಕಾಯಿಯನ್ನೇ ಕಟ್ ಮಾಡಿ ನೀರಿಗೆ ಹಾಕ್ತಾಯಿದ್ದೀನಿ. ನೀರಿಗೆ ಹಾಕೋದ್ರಿಂದ ಅದು ಕಪ್ಪಾಗಲ್ಲ, ಆಚೆ ಹಂಗೆ ಇಟ್ಬಿಟ್ರೆ ಒಂಥರ ಬ್ಲ್ಯಾಕ್ ಆಗಿಬಿಡುತ್ತೆ.
ಹಾ ಅನ್ಕೊಂಡೆ ನಾಲ್ಕು ಅಂತ ತೆಲೀದು.
ಸೊ ಅದಕ್ಕೆ ಎಲ್ಲ ಕಟ್ ಮಾಡಿ ನೀರಿಗೆ ಹಾಕಿಟ್ಟೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಬಿಡಿಸೋದಿತ್ತು, ಬಿಡಿಸಿಟ್ಕೊಂಡೆ. ಏನ ಕೂಡ ಎದುರುಗಡೆ ಮನೆಯವ್ರು ಬಂದಿದ್ದರು, ಅದಕ್ಕೆ ಅವ್ರು ಆಟ ಆಡಿಸ್ತಾಯಿದ್ರು. ಸೊ ಅದಕ್ಕೆ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ಫಸ್ಟು ಆಯಿಲ್ ಹಾಕಿದ್ದೀನಿ, ಆಮೇಲೆ ಸಾಸಿವೆ, ಆಮೇಲೆ ಚನ್ನ ದಾಲ್, ಮತ್ತು ಉರದ್ ದಾಲ್, ಆಮೇಲೆ ಸ್ವಲ್ಪ ಜೀರಿಗೆ, ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ನಾನು ಒಂದು ಬ್ಯಾಡ್ಗೆ ಮೆಣಸಿನ್ಕಾಯಿ ಮತ್ತು ಒಂದು ಇನ್ನೊಂದು ರೆಡ್ ಚಿಲ್ಲಿ ಬರುತ್ತಲ್ಲ ಮೆಣಸಿನ್ಕಾಯಿ ಅದು, ಮತ್ತು ಗ್ರೀನ್ ಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದಲ್ಲ ಅದು, ಅದಿಷ್ಟನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನ ಎತ್ತಿಟ್ಕೊಂಡೆ. ಅದನ್ನು ಸ್ವಲ್ಪ ಬ್ಲೆಂಡ್ ಮಾಡ್ಕೋಬೇಕು, ತಣ್ಣಗಾಗಲಿ ಅಂತ ಎತ್ತಿಟ್ಕೊಂಡೆ. ಆಮೇಲೆ ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಆಮೇಲೆ ಬದನೆಕಾಯಿನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಸಾಫ್ಟ್ ಆಗೋವರೆಗೂ. ಸೊ ಅದು ಕುಕ್ ಆಗ್ತಾಯಿದೆ ಬದನೆಕಾಯಿ. ಅಷ್ಟೊತ್ತಿಗೆ ಇದು ತಣ್ಣಗಾಗಿತ್ತು ನಾನು ಹುರಿದಿಟ್ಕೊಂಡಿದ್ದು, ಅದನ್ನ ಬ್ಲೆಂಡ್ ಮಾಡ್ಕೊತಿದ್ದೀನಿ. ಸೊ ಇದಕ್ಕೆ ಬ್ಲೆಂಡ್ ಆಗಿಲ್ಲ ಅಂದರೆ ಸ್ವಲ್ಪ ವಾಟರ್ ಆ್ಯಡ್ ಮಾಡಿ ಬ್ಲೆಂಡ್ ಮಾಡಿಕೊಂಡ್ರೆ ಪೇಸ್ಟ್ ಥರ ಆಗುತ್ತೆ. ಸೊ ಅದಾದಮೇಲೆ ಏನೋ ಕೂಡ ಅಷ್ಟೊತ್ತಿಗೆ ಅವ್ರು ಹೊರಟ್ರು ಅಂತ ಬಂದು ಆಟ ಆಡ್ಕೊಂಡು ಕೂತ್ಕೊಂಡಿದ್ದು. ಅವಳ ಕಡೆ ಅವಾಗವಾಗ ಸ್ವಲ್ಪ ನೋಡ್ತಾ ಇರ್ಬೇಕು ಏನು ಮಾಡ್ತಿದ್ದಾಳೆ ಏನೋ ಅಂತ. ಸೊ ಕುಕ್ಕಿನ ಹಿಡ್ಕೊಂಡು ಚೆನ್ನಾಗಿ ಆಟ ಆಡ್ತಾಯಿದ್ಲು, ಪರವಾಗಿಲ್ಲ.
ಸೊ ಬದನೆಕಾಯಿ ಸ್ವಲ್ಪ ಕುಕ್ ಆಗಿದ ತಕ್ಷಣ ಅದಕ್ಕೆ ನಾನು ಒಂದು ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಹೊತ್ತು ಕುಕ್ ಮಾಡಿದ್ಮೇಲೆ ಅದಕ್ಕೆ ನಾನು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕುಕ್ ಮಾಡಬೇಕು. ಅದೊಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಆಮೇಲೆ ಅದು ತಣ್ಣಗಾಗೋವರೆಗೂ ಬಿಟ್ಟು, ತಣ್ಣಗಾದ್ಮೇಲೆ ಮತ್ತೆ ಆಲ್ರೆಡಿ ನಾನು ಪೇಸ್ಟ್ ಅದು ಮಾಡಿಟ್ಕೊಂಡಿದ್ದೆನಲ್ಲ, ಮಸಾಲ ರುಬ್ಬಿಟ್ಕೊಂಡಿದ್ದೆನಲ್ಲ, ಅದಕ್ಕೇ ಇದನ್ನ ಮಿಕ್ಸ್ ಮಾಡಿ ಇನ್ನೊಂದು ಸರಿ ಸ್ವಲ್ಪ ಬ್ಲೆಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಆ್ಯಕ್ಚುಲಿ ನಾನು ಸ್ವಲ್ಪ ಜಾಸ್ತಿ ಬ್ಲೆಂಡ್ ಮಾಡಿಕೊಂಡೆ ಅಂತ ಅನ್ನಿಸ್ತು. ಸ್ವಲ್ಪ ತರಿ ತರಿಯಾಗಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ರೈಸ್ ಜೊತೆ. ಬಟ್ ಆದ್ರೂ ಸೂಪರಾಗಿತ್ತು. ಆ ಥರ ಮಾಡಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತು. ಫಸ್ಟ್ ಟೈಮ್ ನಾನು ಈ ಥರ ಮಾಡಿದ್ದು, ಸಖತ್ ಇಷ್ಟ, ನನಗೇನೆ ತುಂಬ ಇಷ್ಟ ಆಗೋಯ್ತು. ಚಪಾತಿಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. Kiran ಇಷ್ಟಪಡ್ತಾರಾ ಇಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೆ, ಯಾಕಂದರೆ ಅವ್ರಿಗೆ ಮೊದಲೇ ಬದನೆಕಾಯಿ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. I mean ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಅವ್ರಿಗೆ ಸ್ವಲ್ಪ ಅಲರ್ಜಿ ಬದನೆಕಾಯಿ ತಿಂದರೆ ಅಂತ. ಸೊ ಅದಕ್ಕೆ ಬಟ್ ಪರವಾಗಿಲ್ಲ, ಅವತ್ತು ಒಂದು ಸರಿ ಮಾಡಿದ್ದು ತಿಂದಿದ್ರಲ್ಲ, ಏನೂ ಆಗಿರಲಿಲ್ಲ, ಟಚ್ ವುಡ್. ಸೊ ಅದಕ್ಕೆ ಮತ್ತೆ ಇನ್ನೊಂದು ಸರಿ ಚಟ್ನಿ ಥರ ಏನಾದರೂ ಮಾಡಿದೆ. ಏನ ಕೂಡ ಅಲ್ಲೇ ಕುತ್ಕೊಂಡಿದ್ಲು, ಲಲ್ಲಿ ಬಂದಿದ್ಲು, ಕಟ್ಟೆ ಮನೆಯೇ ಕುಂಸ್ಕೊಂಡು ಹಂಗೆ ಮಾತಾಡ್ಸ್ಕೊಂಡಿದ್ವಿ. ಸೊ ಅಷ್ಟೇ, ಫೈನಲಿ ಚಟ್ನಿ ರೆಡಿ ಆಯಿತು.
ಬಂದರು Kiran ಆಫೀಸಿಂದ ಕಡಲೆಕಾಯಿ ಬೇಯಿಸು ಅಂತ ಮೆಸೇಜ್ ಮಾಡಿದರು, ಬೇಯಿಸಿದ್ದೀನಿ. ಇವಾಗ ನಾನು ಮಾಡಿದ್ನಲ್ಲ ಅದೇನು ಹೇಳು, ನೋಡಿದ್ರು ಬಂದು ಏನು ಹೇಳು?
ಟೊಮ್ಯಾಟೊ ಚಟ್ನಿ.
ಟೊಮೊಟೊ ಚಟ್ನಿನಾ? ಚೆನ್ನಾಗಿದೆ ಟೇಸ್ಟು, ಅನ್ನ ಜೊತೆ ಸಕ್ಕತ್ತಾಗಿರುತ್ತಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು. ಬಟ್ ಅದು ಟೊಮೆಟೊ ಚಟ್ನಿ ಅಲ್ಲ, ಮೊನ್ನೆ ನೀನು ಮಾಡಿದ್ದಲ್ಲ
ಫಸ್ಟ್ ಕರೆಕ್ಟಾಗಿ ಹೇಳೋದು. ನಾನೇನು ಮಾಡಿದ್ದೆ?
ರೆಸಿಪಿ ಏನೋ ಮಾಡಿದ್ದಲ್ಲ, ಎರಡು ತರಿಸಿದ್ದು.
ಬದನೆಕಾಯ್ದ?
ಎಸ್,
ಬದನೆಕಾಯ್ದು ಏನದು?
ಬದನೆಕಾಯಿ ಚಟ್ನಿ ಮಾಡಿದ್ದೀನಿ, ಚೆನ್ನಾಗಾಯ್ತಾ? ಸೊ ಆಯಿತು, ಈಯಾನ ಕೂಡ ಬಂದ್ಲು. ಸೊ ಇಲ್ಲಿ ಊಟ ಮಾಡ್ಸಕ್ಕಂತ ಹೋದ್ರೆ ಅಲ್ಲಿ ಎದುರುಗಡೆ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ತಿನ್ಕೊಂಬಂದಿದ್ದಾಳೆ. Kiran ಇವಾಗ ಎಗ್ಲೆಸ್ ಬನಾನಾ ಕೇಕ್ ಮತ್ತೆ ಇನ್ನೊಂದೆಲ್ಲ ತೊಗೊಂಬಂದಿದ್ದಾರೆ, ಚೆನ್ನಾಗಿದೆ, ಇವಳಿಗೂ ಇಷ್ಟ ಆಗ್ಬಿಟ್ಟಿದೆ, ತಿಂತಾ ಇದ್ದಾಳೆ. ಸೊ ಮಸ್ತಾಗಿತ್ತು ಊಟ ಮಾತ್ರ. ಖಡಕ್ ರೊಟ್ಟಿನೂ ಇತ್ತಲ್ಲ, ಅದ್ರ ಜೊತೆ ಚಟ್ನಿ ಸಖತ್ತಾಗಿತ್ತು, ಅನ್ನ ಜೊತೆನೂ ರೊಟ್ಟಿ ಜೊತೆನೂ ಮಸ್ತಾಗಿತ್ತು. ಸೊ ಅಷ್ಟೇ, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಚಾನಲ್ನ ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಇವು Nail polish ಬೇರೆ ಹಾಕೊಂಡ್ಬಿಟ್ಟಿದ್ದಾಳೆ, ಕರೆಕ್ಟ್ ಹೇಳೋದೇ ಮರ್ತೋಗ್ಬಿಟ್ಟೆ. ಲಲ್ಲಿ ಹಾಕಿರೋದು Nail polish. ಎರಡು ಕಾಲು ಹಿಂಗಿಡಮ್ಮು, ಸ್ಟ್ರೈಟಾಗಿ ಹಿಂಗಿಡು, ತೋರ್ಸು Nail polish. ಈ ಕಾಲು ತೋರ್ಸು, ಕೈ ತೆಗಿ.
ಕೈಗೆ ಹಾಕೊಂಡಿಲ್ಲ.
ಕೈಗೆ ಹಾಕಿಲ್ಲ ಬೇಡ ಅಂತ.
So okay, bye bye. Subscribe ಮಾಡಿ. ಬಾಯ್ ಹೇಳಮ್ಮು. ಯಾ, ಬಾಯ್ ಹೇಳು. ಯಾ.
ಏನಾಗಿಲ್ಲ.
ಯಾ, ಇಲ್ಲಿ ನೋಡಿಲಿ, ಬಾಯ್ ಹೇಳು, ಬಾಯ್.
Bye.
So ಅದಾದಮೇಲೆ ಗೊತ್ತಿಲ್ಲ, ನೈಟ್ ಮೂವಿ ನೋಡಬೇಕು ಅಂತ ಅನಿಸ್ತಾ ಇತ್ತು. Kiran ಕೂಡ ನೋಡೋಣ ಮೂವಿ ಅಂತ ಹೇಳಿದ್ರು. ಹೆಂಗಿದ್ರು ಫೇವ್ರೇಟ್ Kiran ಕಡಲೆ ಬೀಜ ಇಷ್ಟ ಅಲ್ವಾ, ಸೊ ನನಗೂ ಇಷ್ಟ. ಸೊ ಕುಚ್ಚಿದ್ದಿತ್ತು. ಸೊ ಅದು ತಿನ್ಕೊಂತ ಮಸ್ತಾಗಿ ಶ್ಯಾಮ್ ಬಹದ್ದೂರ್ ಮೂವಿ ಇತ್ತು, ಅದು ನೋಡ್ತಾ ಹಂಗೆ ಮಲ್ಕೊಂಡ್ವಿ. ಸೊ ಅಷ್ಟೇ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಏನು ಮಾಡ್ತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.